ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್.ಎಸ್. ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ. ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ನಮಸ್ಕಾರ. ಶ್ರೀ HSK ಸಮಗ್ರ ಪ್ರಬಂಧಗಳ ಬ್ಯಾಂಕಿಂಗ್ ಪ್ರಪಂಚ ಧ್ವನಿ ಸುರುಳಿ ಮಾಲಿಕೆ ಇದು. ಪ್ರಬಂಧದ ಶೀರ್ಷಿಕೆ ಬ್ಯಾಂಕಿಂಗ್ ಪ್ರಪಂಚ. ಏಪ್ರಿಲ್ 1983. ನಮ್ಮ ಅಭಿಮಾನ. ಬ್ಯಾಂಕಿಂಗ್ ಪ್ರಪಂಚ 3 ವರ್ಷಗಳನ್ನು ಮುಗಿಸಿ 4ನೆಯ ವರ್ಷದಲ್ಲಿ ಕಾಲಿರಿಸುತ್ತಿದೆ ಎಂಬುದು ಉಳಿದವರಿಗೆ ಹೇಗೆ ಅನಿಸಲಿ? ನಮಗಂತೂ ತುಂಬ ಸಂತೋಷದ ಸಂಗತಿ. ಬೇರೆ ಯಾವ ಭಾರತೀಯ ಭಾಷೆಯಲ್ಲಿ ಬ್ಯಾಂಕಿಂಗ್ ಕುರಿತ ಇಂಥ ಒಂದು ಪತ್ರಿಕೆ ಇಲ್ಲವೆಂಬುದು ನಮ್ಮ ಅಭಿಮಾನಕ್ಕೆ ಒಂದು ಮುಖ್ಯ ಕಾರಣ. ಕನ್ನಡಿಗರ ಅಭಿಮಾನ ಎಂಥದು ಎಂಬುದು ಎಲ್ಲರಿಗೂ ಗೊತ್ತಿರುವಾಗ ಇದು 3 ವರ್ಷಗಳನ್ನು ಕಲಿಸಿ ಮುನ್ನಡೆಯುತ್ತಿದೆ ಎಂಬುದು ನಮ್ಮ ಅಭಿಮಾನವನ್ನು ಇಮ್ಮಡಿಗೊಳಿಸುತ್ತದೆ. ಸರಕಾರದ ಬ್ಯಾಂಕಿಂಗ್ ಸಂಸ್ಥೆಗಳ ಪ್ರತಿಷ್ಠಿತರೆನಿಸಿಕೊಂಡವರ ಯಾವ ಬಗೆಯ ಪ್ರೋತ್ಸಾಹವೂ ಇಲ್ಲದಿದ್ದರೂ ಕನ್ನಡ ಹಾಗೂ ಬ್ಯಾಂಕಿಂಗ್ನಲ್ಲಿ ಆಸಕ್ತಿಯುಳ್ಳ ಕೆಲವೇ ಮಂದಿ ಉತ್ಸಾಹಿಗಳ ಬಲ ಹಾಗೂ ಬೆಂಬಲದಿಂದ ಇದು ಇಷ್ಟರ ಮಟ್ಟಿಗೆ ನಡೆದು ಬರುತ್ತಿದೆ ಎಂಬುದು ಸೂಚಕವೆನಿಸಬಹುದು. ಇಂಥ ಯಾವುದೇ ಕೆಲಸಕ್ಕೆ ಮುಂದೆ ಬರುವವರು, ಅದರ ಹಿಂದೆ ನಿಂತು ಪ್ರೋತ್ಸಾಹ ನೀಡುವವರು ಯಾವಾಗಲೂ ಬಲು ಕಡಿಮೆಯೇ. ಆದರೆ ಇಲ್ಲಿ ಸಂಖ್ಯೆ ಮುಖ್ಯವಲ್ಲ, ಸತ್ವ ಮುಖ್ಯ. ಈ ನಂಬಿಕೆಯಿಂದಲೇ ನಾವು ಮುಂದುವರಿಯುತ್ತಿದ್ದೇವೆ. ಹಣ, ಬ್ಯಾಂಕಿಂಗ್ ಮತ್ತು ತತ್ಸಂಬಂಧಿ ವಿಚಾರಗಳನ್ನು ಕುರಿತು ಕನ್ನಡದಲ್ಲಿ ಆಲೋಚಿಸಬಲ್ಲ, ಕನ್ನಡದಲ್ಲಿ ಬರೆಯಬಲ್ಲ, ಮಾತಾಡಬಲ್ಲ ತರುಣರ ತಂಡವನ್ನು ಈ ಪತ್ರಿಕೆ ನಿರ್ಮಿಸುತ್ತಿದೆ ಎಂಬುದು ನಮಗೆ ಹೆಮ್ಮೆಯ ಸಂಗತಿ. ಆರಂಭದಿಂದಲೂ ಈ ಪತ್ರಿಕೆ ದೊಡ್ಡ ದೊಡ್ಡ ಹೆಸರುಗಳ ಬೆನ್ನಟ್ಟಿ ಹೋದದ್ದಿಲ್ಲ. ಇದಕ್ಕಾಗಿ ದುಡಿಯುತ್ತಿರುವವರಲ್ಲೇ ಸುಪ್ತವಾಗಿರುವ ಶಕ್ತಿಯನ್ನು ಗುರುತಿಸಿ ಅದನ್ನು ಹೊರಗೆಳೆದು ನಿಶ್ಚಿತ ದಿಕ್ಕುಗಳಲ್ಲಿ ಹರಿಯುವ ಹಾಗೆ ಮಾಡುವುದರಲ್ಲಿ ಪತ್ರಿಕೆ ಯಶಸ್ವಿಯಾಗುತ್ತಿದೆ. ಇದೊಂದು ದೊಡ್ಡ ಸಾಧನೆ ಎಂಬುದೇ ನಮ್ಮ ಅನಿಸಿಕೆ. ಬ್ಯಾಂಕಿಂಗ್ ಕನ್ನಡ ಕಮ್ಮಟ.
ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳ ಸಮನ್ವಯ ಸಮಿತಿ ಈ ನಿಟ್ಟಿನಲ್ಲಿ ಈಚೆಗೆ ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ಹಣ, ಬ್ಯಾಂಕಿಂಗ್ ಮುಂತಾದ ವಿಚಾರಗಳನ್ನು ಕುರಿತು ಬರೆಯುವವರ ತರಬೇತಿಗಾಗಿ ಕಮ್ಮಟಗಳನ್ನು ನಡೆಸುತ್ತಿದೆ. ಕಳೆದ ವರ್ಷ ಇಂಥ ಎರಡು ಕಮ್ಮಟಗಳನ್ನು ಅನುಕ್ರಮವಾಗಿ ಮೈಸೂರು ಮತ್ತು ಶಿವನ ಸಮುದ್ರಗಳಲ್ಲಿ ಯಶಸ್ವಿಯಾಗಿ ನಡೆಸಿದೆ. ಮೂರನೆಯ ಕಮ್ಮಟ ಈ ಏಪ್ರಿಲ್ ತಿಂಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ನಡೆಯುತ್ತಿದೆ. ಮೊದಲ ಎರಡು ಕಮ್ಮಟಗಳಲ್ಲಿ ವಿವಿಧ ಬ್ಯಾಂಕುಗಳ ಸುಮಾರು 15 ಮಂದಿ ಭಾಗವಹಿಸಿದ್ದರು. ಮೊದಲನೆಯ ಕಮ್ಮಟದ ಅವಧಿ 4 ದಿನ, ಎರಡನೆಯದು 6 ದಿನ. ಭಾಗಿಗಳು ಕಮ್ಮಟದಲ್ಲಿ ತಾವು ರಚಿಸಿದ ಪ್ರಬಂಧಗಳನ್ನು ಮಂಡಿಸಿದರು. ಹಣ, ಬ್ಯಾಂಕಿಂಗ್ ವಿಚಾರಗಳನ್ನು ಕುರಿತ ಇಂಗ್ಲಿಷ್ ಲೇಖನಗಳನ್ನು ಅನುವಾದಿಸಿದರು. ಈ ಪ್ರಬಂಧಗಳನ್ನು ಹಾಗೂ ಅನುವಾದಗಳನ್ನು ಉತ್ತಮಪಡಿಸುವ ಬಗ್ಗೆ ಭಾಗಿಗಳು ಚರ್ಚೆ ನಡೆಸಿದರು. ಇದು ಸಾಮೂಹಿಕ ಚಿಂತನೆ ಹಾಗೂ ಅಭಿವ್ಯಕ್ತಿಯಲ್ಲಿ ಒಂದು ಸಾರ್ಥಕ ಪ್ರಯೋಗ. ಯಾವುದೇ ವಿಷಯವನ್ನಾದರೂ ಅರ್ಥವಾಗುವ ರೀತಿಯಲ್ಲಿ ಕನ್ನಡದಲ್ಲಿ ಹೇಳುವುದು ಸಾಧ್ಯ ಎಂಬ ಆತ್ಮವಿಶ್ವಾಸ ಮೂಡಿಸಿದ ಈ ಕಮ್ಮಟಗಳಲ್ಲಿ ಕೆಲವರಾದರೂ ಸಮರ್ಥ ಲೇಖಕರು ಸೃಷ್ಟಿಯಾಗಿದ್ದಾರೆಂದು ನಮ್ಮ ಅನಿಸಿಕೆ. ಪಾರಿಭಾಷಿಕ ಪದಗಳ ಸೃಷ್ಟಿ, ಬ್ಯಾಂಕುಗಳಲ್ಲಿ ಬಳಸಲಾಗುವ ಹಲವಾರು ನಮೂನೆಗಳ ಕನ್ನಡೀಕರಣ ಇವುಗಳ ವಿಚಾರವಾಗಿಯೂ ಉಪಯುಕ್ತವಾದ ಚರ್ಚೆಗಳು ನಡೆದವು. ಕೆಲವು ಸೂತ್ರಗಳನ್ನು ರೂಪಿಸಲಾಯಿತು. ಈ ಕಮ್ಮಟಗಳಿಂದ ಬ್ಯಾಂಕಿಂಗ್ ಪ್ರಪಂಚಕ್ಕೆ ಸಂದಿರುವ ದೊಡ್ಡ ಲಾಭವೆಂದರೆ ಉಪಯುಕ್ತವಾದ ಕೆಲವು ಸ್ವತಂತ್ರ ಹಾಗೂ ಅನುವಾದಿತ ಲೇಖನಗಳ ಪ್ರಾಪ್ತಿ. ಎರಡನೆಯ ಕಮ್ಮಟದಲ್ಲಿ ಮಂಡಿಸಲಾದ ಕೆಲವು ಪ್ರಬಂಧಗಳನ್ನು, ಅನುವಾದಗಳನ್ನು ಈ ಸಂಚಿಕೆಯಲ್ಲಿ ಕೊಡಲಾಗಿದೆ. ಇವುಗಳಿಂದ ನಮ್ಮ ಓದುಗರಿಗೆ ತುಂಬ ಪ್ರಯೋಜನವಾದೀತೆಂದು ಬಗೆದಿದ್ದೇವೆ. ಬ್ಯಾಂಕುಗಳಲ್ಲಿ ಬಳಸಲಾಗುವ ಕೆಲವು ನಮೂನೆಗಳ ಕನ್ನಡ ರೂಪಗಳನ್ನು ಪ್ರತ್ಯೇಕವಾಗಿ ಕೊಡಲಾಗುತ್ತದೆ. ಕನ್ನಡ ನಮ್ಮ ರಾಜ್ಯದ ಅಧಿಕೃತ ಭಾಷೆಯಾಗಿರುವ ಈ ಸುಮುಹೂರ್ತದಲ್ಲಿ ಈ ಕನ್ನಡ ನಮೂನೆಗಳು ಕನ್ನಡದ ಎಲ್ಲ ಬ್ಯಾಂಕುಗಳಲ್ಲಿ ಬಳಕೆಗೆ ಬರುತ್ತವೆಂದು ಹಾರೈಸುತ್ತೇವೆ. ಬ್ಯಾಂಕಿಂಗ್ ಪ್ರಪಂಚದ ಸಂಚಿಕೆಗಳಲ್ಲಿ ಪ್ರಕಟವಾಗುತ್ತಿರುವ ಪಾರಿಭಾಷಿಕ ಪದಕೋಶವು ಬ್ಯಾಂಕಿಂಗಿನಲ್ಲಿ ಆಸಕ್ತರಾದವರಿಗೆಲ್ಲ ಉಪಯುಕ್ತವಾಗುವುದೆಂದು ನಮ್ಮ ನಂಬಿಕೆ.
ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘ. ಭಾರತೀಯ ಸ್ಟೇಟ್ ಬ್ಯಾಂಕ್ ಅನೇಕ ವಿಚಾರಗಳಲ್ಲಿ ವಿಕ್ರಮ ಸಾಧಿಸಿದೆ. ಅದು ಪ್ರಪಂಚದ ಅತ್ಯಂತ ದೊಡ್ಡ ವಾಣಿಜ್ಯ ಬ್ಯಾಂಕು. ಬ್ರಿಟಿಷರ ಕಾಲದಲ್ಲಿ ಇಂಪೀರಿಯಲ್ ಬ್ಯಾಂಕ್ ಎಂಬ ಹೆಸರಿನಿಂದ ಆರಂಭವಾಗಿ ಕೇಂದ್ರೀಯ ಬ್ಯಾಂಕಿನ ಅನೇಕ ಕಾರ್ಯಭಾರಗಳನ್ನು ನಿರ್ವಹಿಸುತ್ತಿದ್ದ ಈ ಬ್ಯಾಂಕು ರಿಸರ್ವ್ ಬ್ಯಾಂಕಿನ ಸ್ಥಾಪನೆಯೊಂದಿಗೆ ಈ ಕಾರ್ಯಭಾರಗಳನ್ನು ಬಿಟ್ಟುಕೊಟ್ಟಿತಾದರೂ ಭಾರತದ ವಾಣಿಜ್ಯ ಬ್ಯಾಂಕುಗಳ ಮುಂದಾಳುತನವನ್ನು ಬೆಳೆಸಿಕೊಂಡೇ ಬಂತು. ವಿದೇಶಿಯರ ಹತೋಟಿಯಲ್ಲಿದ್ದ ಈ ಬ್ಯಾಂಕಿನ ಭಾರತೀಕರಣವಾಗಬೇಕೆಂಬ ಕೂಗು ಇದ್ದೇ ಇತ್ತು. ಸ್ವತಂತ್ರ ಭಾರತದಲ್ಲಿ ಇದು ಅಪ್ಪಟ ಭಾರತೀಯವಾಯಿತು. ಸಾಮ್ರಾಜ್ಯಶಾಹಿಯ ದ್ಯೋತಕವಾದ ಹಳೆಯ ಹೆಸರನ್ನು ಕಳೆದುಕೊಂಡು ಭಾರತೀಯ ಸ್ಟೇಟ್ ಬ್ಯಾಂಕ್ ಆಯಿತು. ಕೆಲವು ರಾಜ್ಯಗಳ ಸರಕಾರಗಳ ಬ್ಯಾಂಕುಗಳನ್ನು ಒಡನಾಡಿಗಳಾಗಿ ಸೇರಿಸಿಕೊಂಡು ಪ್ರಭಾವ ಗಳಿಸಿಕೊಂಡಿತು. ಇಂದು ಹಲವು ವಾಣಿಜ್ಯ ಬ್ಯಾಂಕುಗಳು ರಾಷ್ಟ್ರೀಕರಣಗೊಂಡಿವೆಯಾದರೂ ಭಾರತೀಯ ಸ್ಟೇಟ್ ಬ್ಯಾಂಕಿನ ಹಿರಿತನ ಬೆಳೆಯುತ್ತಲೇ ಇದೆ. ದೇಶದ ಆರ್ಥಿಕಾಭಿವೃದ್ಧಿ ಹಾಗೂ ಕಲ್ಯಾಣ ಸಾಧನೆಯಲ್ಲಿ ಅದರ ಪಾತ್ರ ಬಲು ದೊಡ್ಡದು. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತೀಯ ಸ್ಟೇಟ್ ಬ್ಯಾಂಕಿನ ಉದ್ಯೋಗಿಗಳು ಒಂದು ಪವಾಡವನ್ನೇ ಮಾಡಿದ್ದಾರೆ. ಈ ಬ್ಯಾಂಕಿನ ಬೆಂಗಳೂರು ನಗರ ಶಾಖೆಯ ಕನ್ನಡಿಗರು 10 ವರ್ಷಗಳ ಹಿಂದೆ ಒಂದು ಕನ್ನಡ ಸಂಘ ಸ್ಥಾಪಿಸಿಕೊಂಡರು. ಹಚ್ಚೇವು ಕನ್ನಡದ ದೀಪ ಎಂಬುದು ಅದರ ಧ್ಯೇಯ. ಅವರು ಅಂದು ಹಚ್ಚಿದ ದೀಪ ಇಂದು ಜ್ವಾಜ್ವಲ್ಯಮಾನವಾಗಿದೆ. ಬ್ಯಾಂಕಿನ ಹಲವು ಶಾಖೆಗಳಲ್ಲಿ ಕನ್ನಡ ಸಂಘಗಳ ಸ್ಥಾಪನೆಯಾಗಿದೆ. ಈ ಕನ್ನಡ ಸಂಘಗಳೆಲ್ಲ ಸೇರಿ ಸಮನ್ವಯ ಸಮಿತಿಯನ್ನು ರಚಿಸಿಕೊಂಡು ಸಂಘಟಿತವಾಗಿವೆ. ಬ್ಯಾಂಕಿಂಗ್ ಪ್ರಪಂಚದಂಥ ಪತ್ರಿಕೆಯನ್ನು ಪ್ರಕಟಿಸಲು ಸಾಧ್ಯವಾಗಿರುವುದು ಈ ಸಂಘಟನೆಯ ಫಲ. ಇಂದು ಇತರ ಬ್ಯಾಂಕುಗಳ ಶಾಖೆಗಳಲ್ಲಿ ಕನ್ನಡ ಸಂಘಗಳ ಸ್ಥಾಪನೆಯಾಗಿರುವುದು ತುಂಬ ಸಂತೋಷ ಸಂಗತಿ. ಭಾರತೀಯ ಸ್ಟೇಟ್ ಬ್ಯಾಂಕ್ ಈ ನಿಟ್ಟಿನಲ್ಲಿ ಇತರ ಬ್ಯಾಂಕುಗಳಿಗೆ ಮಾರ್ಗದರ್ಶನ ನೀಡಿದೆ ಎನ್ನಬೇಕು. ಇದಕ್ಕಾಗಿ ಗೌರವ ಸಲ್ಲಬೇಕಾದ್ದು ಭಾರತೀಯ ಸ್ಟೇಟ್ ಬ್ಯಾಂಕಿನ ಉತ್ಸಾಹಿ ಕನ್ನಡಿಗರಿಗೆ. ದಶಮಾನೋತ್ಸವ. ಭಾರತೀಯ ಸ್ಟೇಟ್ ಬ್ಯಾಂಕಿನ ಬೆಂಗಳೂರು ನಗರ ಶಾಖೆ ಕಳೆದ ಡಿಸೆಂಬರ್ 9ರಿಂದ 12ರವರೆಗೆ ದಶಮಾನೋತ್ಸವ ಆಚರಿಸಿತು. ಈ ಸಂಬಂಧವಾಗಿ ಏರ್ಪಡಿಸಿದ್ದ ಉಪನ್ಯಾಸಗಳ ಹಾಗೂ ಮನೋರಂಜನೆಯ ಕಾರ್ಯಕ್ರಮಗಳ ಜೊತೆಗೆ ಪುಸ್ತಕ ಪ್ರಕಟಣೆ, ವಿಚಾರ ಸಂಕಿರಣ ಮುಂತಾದವನ್ನು ಇಟ್ಟುಕೊಂಡಿದ್ದು ಒಂದು ವೈಶಿಷ್ಟ್ಯ.
ಬ್ಯಾಂಕಿಂಗ್ ಕುರಿತ 10 ವಿಭಿನ್ನ ವಿಷಯಗಳ ಮೇಲೆ 10 ಮಂದಿ ತಜ್ಞರು ದಶಮಾನೋತ್ಸವ ವರ್ಷದಲ್ಲಿ ರಾಜ್ಯದ ವಿವಿಧ ಸ್ಥಳಗಳಲ್ಲಿ ಕನ್ನಡ ಸಂಘದ ಆಶ್ರಯದಲ್ಲಿ ನೀಡಿದ ಭಾಷಣಗಳ ಸಂಕಲನವೇ ಕನ್ನಡದಲ್ಲಿ ಬ್ಯಾಂಕಿಂಗ್ ಎಂಬ ಪುಸ್ತಕವಾಗಿ ಪ್ರಕಟವಾಗಿದೆ. ಕರ್ನಾಟಕದಲ್ಲಿ ಬ್ಯಾಂಕಿಂಗ್ ವ್ಯವಹಾರ ಕನ್ನಡದಲ್ಲೇ ಏಕೆ ನಡೆಯಬೇಕು ಎಂಬುದರ ವಿವೇಚನೆ ಇಲ್ಲಿದೆ. ಮಾತ್ರವಲ್ಲ, ಬ್ಯಾಂಕಿಂಗ್ ಕುರಿತ ಯಾವ ವಿಚಾರವನ್ನೇ ಆಗಲಿ ಕನ್ನಡದಲ್ಲಿ ಸಮರ್ಥವಾಗಿ ಅಭಿವ್ಯಕ್ತಿಸುವುದು ಸಾಧ್ಯ ಎಂಬುದಕ್ಕೆ ಈ ಪುಸ್ತಕ ಸಾಕ್ಷಿಯಾಗಿದೆ. ಅಂತೆಯೇ ಕರ್ನಾಟಕದಲ್ಲಿ ಬ್ಯಾಂಕಿಂಗ್ ಇನ್ನೂ ಸಾಕಷ್ಟು ಇಲ್ಲ ಎಂಬ ವಿಷಯವನ್ನು ಕುರಿತು ಬ್ಯಾಂಕಿಂಗ್ ಕ್ಷೇತ್ರದ ನಾಲ್ವರು ಪರಿಣಿತರು ನಡೆಸಿಕೊಟ್ಟ ವಿಚಾರ ಸಂಕಿರಣವು ತುಂಬ ಉನ್ನತ ಮಟ್ಟದಾಗಿತ್ತು. ಈ ಸಂಕಿರಣದಲ್ಲಿ ಮಾಡಲಾದ ಭಾಷಣಗಳು ಪುಸ್ತಕ ರೂಪದಲ್ಲಿ ಬೇಗ ಹೊರಬರಲೆಂಬುದು ನಮ್ಮ ಆಶಯ. ಬ್ಯಾಂಕ್ ಕನ್ನಡ ಸಂಘಗಳ ಪರಿಷತ್ತು ದಶಮಾನೋತ್ಸವ ಸಂದರ್ಭದಲ್ಲಿ ಏರ್ಪಡಿಸಿದ್ದ ಇನ್ನೊಂದು ಕಾರ್ಯಕ್ರಮವು ಗಮನಾರ್ಹ. ವಿವಿಧ ಬ್ಯಾಂಕುಗಳ ಕನ್ನಡ ಸಂಘಗಳ ಪ್ರತಿನಿಧಿಗಳ ಸಭೆ ಅದು. ಬ್ಯಾಂಕಿಂಗ್ ಹಾಗೂ ಕನ್ನಡಕ್ಕೆ ಸಂಬಂಧಿಸಿದ ನಾನಾ ಸಮಸ್ಯೆಗಳನ್ನು ಕುರಿತ ಚರ್ಚೆ ನಡೆಸಿ ಮುಂದಿನ ದಾರಿ ಏನೆಂಬುದನ್ನು ಕಂಡುಕೊಳ್ಳುವುದು ಆ ಸಭೆಯ ಉದ್ದೇಶ. ಅಖಿಲ ಕರ್ನಾಟಕ ಬ್ಯಾಂಕ್ ಕನ್ನಡ ಸಂಘಗಳ ಪರಿಷತ್ತೊಂದನ್ನು ಸ್ಥಾಪಿಸಬೇಕೆಂಬುದು ಇದರ ಮುಖ್ಯ ತೀರ್ಮಾನ. ಅಂತೆಯೇ ಇದರ ರೂಪರೇಷೆ ಇದೀಗ ಸಿದ್ಧವಾಗಿದೆ. ಎಲ್ಲ ಬ್ಯಾಂಕುಗಳ ಕನ್ನಡ ಸಂಘಗಳನ್ನು ಪ್ರತಿನಿಧಿಸುವ ಇಂಥ ಸಂಸ್ಥೆಯೊಂದು ಜನ್ಮ ತಳೆದಾಗ ಕರ್ನಾಟಕದಲ್ಲಿ ಬ್ಯಾಂಕಿಂಗಿನ ಬ್ಯಾಂಕುಗಳಲ್ಲಿ ಕನ್ನಡದ ಹಾಗೂ ಕನ್ನಡಿಗರ ಹಿತರಕ್ಷಣೆಯ ಹಾದಿಯಲ್ಲಿ ಅದೊಂದು ಪ್ರಮುಖ ಹೆಜ್ಜೆಯಾದೀತೆಂಬುದರಲ್ಲಿ ಸಂದೇಹವಿಲ್ಲ. ಸ್ಟೇಟ್ ಬ್ಯಾಂಕ್ ಕರ್ನಾಟಕ ವೃತ್ತ. ಭಾರತೀಯ ಸ್ಟೇಟ್ ಬ್ಯಾಂಕಿನ ಬೆಂಗಳೂರು ನಗರ ಶಾಖೆಯ ದಶಮಾನೋತ್ಸವದ ನೆನಪು ಇನ್ನೂ ಹಸುರಾಗಿರುವಾಗಲೇ ಸಂತಸದ ಸುದ್ದಿಯೊಂದು ಬಂದಿದೆ. ಕರ್ನಾಟಕ ರಾಜ್ಯಕ್ಕೆ ಪ್ರತ್ಯೇಕವಾಗಿ ಈ ಬ್ಯಾಂಕಿನ ವೃತ್ತವೊಂದನ್ನು ಸ್ಥಾಪಿಸಬೇಕೆಂದು ಸರ್ಕಾರ ತೀರ್ಮಾನಿಸಿದೆ. ಇದುವರೆಗೂ ಭಾರತೀಯ ಸ್ಟೇಟ್ ಬ್ಯಾಂಕಿನ ಕರ್ನಾಟಕದ ಶಾಖೆಗಳು ಮದ್ರಾಸಿನಲ್ಲಿರುವ ಸ್ಥಳೀಯ ಮುಖ್ಯ ಕಚೇರಿಯ ಅಧಿಕಾರ ವ್ಯಾಪ್ತಿಗೆ ಒಳಪಟ್ಟು ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲೊಂದು ಪ್ರಾದೇಶಿಕ ಕಚೇರಿ ಇರುವುದಾದರೂ ಎಲ್ಲ ಪ್ರಮುಖ ವಿಚಾರಗಳಲ್ಲಿ ಇದು ಮದ್ರಾಸಿನ ಕಚೇರಿಗೆ ಅಧೀನವಾಗಿ ಕಾರ್ಯನಿರ್ವಹಿಸಬೇಕಾಗಿದೆ. ಇದರಿಂದಾಗಿ ತಿಳಿದೂ ತಿಳಿದೆಯೂ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯ ಅಷ್ಟಿಷ್ಟಲ್ಲ.
ಠೇವಣಿ ಸಂಗ್ರಹಣೆಯಲ್ಲಿ ಕರ್ನಾಟಕ ರಾಜ್ಯ ಶಾಖೆಗಳು ಇತರ ಹಲವು ರಾಜ್ಯ ಶಾಖೆಗಳಿಗಿಂತಲೂ ಮುಂದು. ಆದರೆ ಈ ಹಣದ ವಿನಿಯೋಗದ ವಿಚಾರದಲ್ಲಿ ಹಿಂದು. ಕರ್ನಾಟಕ ರಾಜ್ಯದಲ್ಲಿ ಈ ಬ್ಯಾಂಕಿನ ಶಾಖೆಗಳನ್ನು ತೆರೆಯುವ ವಿಚಾರದಲ್ಲೂ ಅಷ್ಟೆ. ಕೇವಲ ಕೆಲವು ವರ್ಷಗಳ ಹಿಂದೆ ಭಾರತೀಯ ಸ್ಟೇಟ್ ಬ್ಯಾಂಕಿನ ಕೆಲವೇ ಶಾಖೆಗಳನ್ನು ಹೊಂದಿದ್ದ ಅನೇಕ ರಾಜ್ಯಗಳಲ್ಲಿ ಇಂದು ಕರ್ನಾಟಕದಲ್ಲಿ ಇರುವುದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಶಾಖೆಗಳಿವೆ. ಇಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಶಾಖೆಗಳಿಲ್ಲವಾದ್ದರಿಂದ ಇದಕ್ಕೆ ಪ್ರತ್ಯೇಕ ಸ್ಥಳೀಯ ಮುಖ್ಯ ಕಚೇರಿಯ ಅಗತ್ಯವಿಲ್ಲವೆಂಬ ವಾದವನ್ನು ಮಂಡಿಸಲಾಗುತ್ತಿತ್ತು. ಆದರೆ ಇದಕ್ಕಿಂತ ಕಡಿಮೆ ಸಂಖ್ಯೆಯ ಶಾಖೆಗಳಿದ್ದ ರಾಜ್ಯಗಳಲ್ಲಿ ಸ್ಥಳೀಯ ಮುಖ್ಯ ಕಚೇರಿಗಳನ್ನು ಸ್ಥಾಪಿಸಲಾಗಿಲ್ಲವೇ ಎಂಬ ಪ್ರಶ್ನೆಗೂ ಉತ್ತರವಿತ್ತು. ಆ ರಾಜ್ಯಗಳಲ್ಲಿ ಹಿಂದೆಯೇ ಅವನ್ನು ಕೊಟ್ಟಾಗಿ ಬಿಟ್ಟಿದೆ, ಈಗೇನೂ ಮಾಡಲಾಗುವುದಿಲ್ಲ ಎಂಬುದು ಆ ಉತ್ತರ. ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದ ಅನೇಕ ಬ್ಯಾಂಕಿಂಗ್ ಸಂಸ್ಥೆಗಳಿರುವುದರಿಂದ ಈ ವಿಚಾರದಲ್ಲಿ ಈ ರಾಜ್ಯ ಸಾಕಷ್ಟು ಮುಂದುವರೆದಿರುವುದರಿಂದ ರಾಜ್ಯದಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕಿನ ಶಾಖೆಗಳನ್ನು ವಿಸ್ತರಿಸುವ ಪ್ರಶ್ನೆಯಾಗಲಿ, ಪ್ರತ್ಯೇಕ ವೃತ್ತ ರಚನೆಯ ಪ್ರಶ್ನೆಯಾಗಲಿ ಉದ್ಭವಿಸುವುದಿಲ್ಲವೆಂದು ಹೇಳಲಾಗುತ್ತಿತ್ತು. ಆದರೆ ಇದೇ ರೀತಿ ಇನ್ನೂ ಕೆಲವು ರಾಜ್ಯಗಳಲ್ಲಿ ಬ್ಯಾಂಕಿಂಗ್ ಸಂಸ್ಥೆಗಳು ಉದಿಸಿ ಪ್ರವರ್ಧಮಾನಕ್ಕೆ ಬಂದಿಲ್ಲವೇ? ಅಲ್ಲೇಕೆ ಪ್ರತ್ಯೇಕ ವೃತ್ತ ಪ್ರಾರಂಭಿಸಲಾಗಿದೆ ಎಂಬ ಪ್ರಶ್ನೆಗೆ ಉತ್ತರ ಇರಲಿಲ್ಲ. ಭಾರತೀಯ ಸ್ಟೇಟ್ ಬ್ಯಾಂಕ್ ನಮ್ಮ ದೇಶದ ಹಿರಿಯ ಬ್ಯಾಂಕಿಂಗ್ ಸಂಸ್ಥೆ. ಅದರ ಪ್ರಭಾವವು, ಬಂಡವಾಳ ಸಾಮರ್ಥ್ಯವೂ ಅಗಾಧ. ಈ ದೃಷ್ಟಿಯಿಂದ ಇತರ ಬ್ಯಾಂಕುಗಳು ಅದರ ಸಮಕ್ಕೆ ಬರಲಾರವು. ಭಾರತೀಯ ಸ್ಟೇಟ್ ಬ್ಯಾಂಕ್ ನಿರ್ವಹಿಸಬೇಕಾಗಿರುವ ಕೆಲವು ಕ್ಷೇತ್ರಗಳುಂಟು. ಆದ್ದರಿಂದ ಭಾರತೀಯ ಸ್ಟೇಟ್ ಬ್ಯಾಂಕಿನ ವಿಸ್ತರಣೆ ರಾಜ್ಯಕ್ಕೆ ಅದರ ಪ್ರತ್ಯೇಕವಾದ ಮುಖ್ಯ ಕಚೇರಿ ಅಗತ್ಯವೆನಿಸಿತ್ತು. ಇವೆಲ್ಲವೂ ಸರಿಜೋಡಿಯಾಗಿ ಇನ್ನೊಂದು ಸಮಸ್ಯೆಯನ್ನು ಇಲ್ಲಿ ಹೇಳಬೇಕಾದ್ದು ಅಗತ್ಯ. ಮದರಾಸು ವೃತ್ತಕ್ಕೆ ಸೇರಿದ್ದರಿಂದ ಕರ್ನಾಟಕದ ಯುವಕರಿಗೆ ಈ ಬ್ಯಾಂಕಿನಲ್ಲಿ ಸಾಕಷ್ಟು ಉದ್ಯೋಗ ದೊರಕುತ್ತಿಲ್ಲವೆಂಬುದು ಆ ಸಮಸ್ಯೆ. ಭಾರತೀಯ ಸ್ಟೇಟ್ ಬ್ಯಾಂಕ್ ಅಖಿಲ ಭಾರತ ಸಂಸ್ಥೆಯೆಂಬುದು ನಿಜ. ಆದರೆ ಅದರಲ್ಲಿ ಇತರ ರಾಜ್ಯಗಳವರಂತೆ ಕರ್ನಾಟಕದವರಿಗೂ ನ್ಯಾಯವಾದ ಪ್ರಮಾಣದಲ್ಲಿ ಉದ್ಯೋಗಗಳು ದೊರಕಬೇಕೆಂದು ನಿರೀಕ್ಷಿಸುವುದರಲ್ಲಿ ತಪ್ಪೇನೂ ಇರಲಾರದು. ಇದು ದುರಭಿಮಾನವೆಂದು ಯಾರೂ ಭಾವಿಸಬಾರದು. ಕರ್ನಾಟಕದ ಗ್ರಾಹಕರಿಗೂ ಅನೇಕ ವೇಳೆ ಅನ್ಯಾಯಗಳಾಗಿವೆ.
ಅಚ್ಚ ಕನ್ನಡಿಗರೇ ಅತ್ಯಧಿಕ ಸಂಖ್ಯೆಯಲ್ಲಿರುವ ಪ್ರದೇಶವೊಂದರ ಬ್ಯಾಂಕ್ ಶಾಖೆಗೆ ತಮಿಳಿನ ಜಮಾಪಟ್ಟಿ ಮತ್ತು ಇತರ ನಮೂನೆಗಳನ್ನು ಸರಬರಾಜು ಮಾಡಿದ ಪ್ರಸಂಗಗಳೂ ಉಂಟು. ಕರ್ನಾಟಕದಲ್ಲಿಯ ಜನ ಯಾವ ಭಾಷೆ ಆಡುತ್ತಾರೋ ಆ ಭಾಷೆಯಲ್ಲೇ ಅವರೊಂದಿಗೆ ವ್ಯವಹಾರ ನಡೆಯುವುದಾದರೆ ಮಾತ್ರ ಬ್ಯಾಂಕಿಂಗ್ ವ್ಯವಹಾರ ಸಾರ್ಥಕವಾಗಬಲ್ಲುದು. ಕರ್ನಾಟಕಕ್ಕೆ ಪ್ರತ್ಯೇಕ ವೃತ್ತ ಇಲ್ಲದಿದ್ದರಿಂದಲೇ ಹೀಗೆಲ್ಲ ಆಗುತ್ತಿದೆ ಎಂಬುದು ಅಸಮಾಧಾನ ನಿರಾಧಾರವೆಂದು ತಳ್ಳಿಹಾಕಲಾಗುವುದಿಲ್ಲ. ಕರ್ನಾಟಕಕ್ಕೆ ಪ್ರತ್ಯೇಕವಾದ ವೃತ್ತದ ನಿರ್ಮಾಣದಿಂದ ಇಂಥ ಪರಿಸ್ಥಿತಿಯ ನಿವಾರಣೆ ಆಗಬಹುದೆಂದು ಹೇಳಬಹುದು. ಈ ವೃತ್ತ ರಚನೆಗಾಗಿ ಕಳೆದ ಹಲವು ವರ್ಷಗಳಿಂದ ನಡೆಸಿದ ಪ್ರಯತ್ನ ಕೊನೆಗೂ ಫಲಿಸಿರುವುದು ನೆಮ್ಮದಿಯ ಸಂಗತಿ. ಇದಕ್ಕಾಗಿ ಬ್ಯಾಂಕ್ ಉದ್ಯೋಗಿಗಳು, ಸಾರ್ವಜನಿಕರು, ಶಾಸಕರು, ಪತ್ರಿಕೆಗಳವರು ಬಹಳವಾಗಿ ಶ್ರಮಿಸಿದ್ದಾರೆ. ಇದಕ್ಕಾಗಿ ದುಡಿದವರನ್ನೆಲ್ಲ ಈ ಸಂದರ್ಭದಲ್ಲಿ ಕೃತಜ್ಞತೆಯಿಂದ ನೆನೆಯುವುದು, ಅವರಿಗೆ ಧನ್ಯವಾದ ಹೇಳುವುದು ಬ್ಯಾಂಕಿಂಗಿನಲ್ಲಿ ಆಸಕ್ತರಾದವರೆಲ್ಲರ ಕರ್ತವ್ಯ. ದರೋಡೆ. ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿಯ ಈ ಹೊಸ ಬೆಳವಣಿಗೆಯನ್ನು ಕುರಿತು ಸಂತೋಷ ವ್ಯಕ್ತಪಡಿಸುತ್ತಿರುವಾಗಲೇ ಆತಂಕಕಾರಿಯಾದ ಪ್ರವೃತ್ತಿಯೊಂದನ್ನು ಇಲ್ಲಿ ವಿಷಾದದಿಂದ ಗುರುತಿಸಬೇಕಾಗಿದೆ. ಅದು ಬ್ಯಾಂಕುಗಳ ದರೋಡೆ ಹಾಗೂ ಅವುಗಳಲ್ಲಿ ನಡೆಯುತ್ತಿರುವ ವಂಚನೆಯ ಪ್ರಕರಣಗಳಿಗೆ ಸಂಬಂಧಿಸಿದ್ದು. ಭಾರತದ ಪ್ರಮುಖ ಬ್ಯಾಂಕುಗಳ ರಾಷ್ಟ್ರೀಕರಣದ ಅನಂತರದ ಕಾಲದಲ್ಲಿ ಬ್ಯಾಂಕು ಶಾಖೆಗಳ ಸಂಖ್ಯೆ ತೀವ್ರವಾಗಿ ಏರುತ್ತಿದೆ. ಇದು ಸ್ವಾಗತಾರ್ಹವೇ. ಭಾರತದಂಥ ವಿಶಾಲವಾದ ದೇಶದಲ್ಲಿ ಸಾಕಷ್ಟು ಬ್ಯಾಂಕಿಂಗ್ ಸೌಲಭ್ಯ ಇನ್ನೂ ನಿರ್ಮಾಣವಾಗಿಲ್ಲ ಎಂಬುದು ನಿಜವೇ. ಬ್ಯಾಂಕುಗಳ ರಾಷ್ಟ್ರೀಕರಣದ ಒಂದು ಮುಖ್ಯ ಉದ್ದೇಶವೆಂದರೆ ದೇಶದಲ್ಲಿ ಬ್ಯಾಂಕಿಂಗ್ ಕಚೇರಿಗಳ ವ್ಯಾಪಕ ಜಾಲವೊಂದನ್ನು ರಚಿಸುವುದೇ. ರಾಷ್ಟ್ರೀಕರಣದ ಸಮಯದಲ್ಲಿ ದೇಶದಲ್ಲಿದ್ದ ಒಟ್ಟು ಬ್ಯಾಂಕ್ ಶಾಖೆಗಳ ಸಂಖ್ಯೆ 8,000. ಇಂದು ಸರ್ಕಾರಿ ವಲಯದ 28 ಬ್ಯಾಂಕಿಂಗ್ ಸಂಸ್ಥೆಗಳ ಶಾಖೆಗಳು ಸುಮಾರು 40,000. ಭಾರತೀಯ ಸ್ಟೇಟ್ ಬ್ಯಾಂಕ್ ಒಂದರ ಶಾಖೆಗಳೇ 6,000ಕ್ಕಿಂತಲೂ ಅಧಿಕ. 14 ಬ್ಯಾಂಕುಗಳು ರಾಷ್ಟ್ರೀಕರಣವಾದಾಗ ಅಂದರೆ 1969ರಲ್ಲಿ 30,000 ಮಂದಿ ಬ್ಯಾಂಕ್ ಉದ್ಯೋಗಿಗಳಿದ್ದರು. ಈಗ ಅವರ ಸಂಖ್ಯೆ 4.5 ಲಕ್ಷ.
ಹೀಗೆ ಪರಿಮಾಣಾತ್ಮಕವಾಗಿ ಅಗಾಧ ಬೆಳವಣಿಗೆ ಆಗಿದ್ದಾಗ್ಯೂ ಗುಣಾತ್ಮಕವಾಗಿ ಎಷ್ಟರ ಮಟ್ಟಿನ ಸಾಧನೆಯಾಗಿದೆ? ಈ ವಿಸ್ತರಣೆಗೆ ಅನುಗುಣವಾಗಿ ಆಡಳಿತ, ವ್ಯವಸ್ಥಾಪನೆ ಹಾಗೂ ಲೆಕ್ಕಪತ್ರ ವ್ಯವಸ್ಥೆಗಳನ್ನು ಎಷ್ಟರ ಮಟ್ಟಿಗೆ ಆಧುನೀಕರಿಸಿದ್ದೇವೆ? ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ ಡೈನೋಸಾರಿನಿಗಿಂತಾಗಿಲ್ಲವೇ? ಸಕಾಲದಲ್ಲಿ ಇದನ್ನು ಹೆಚ್ಚು ದಕ್ಷವೂ ವೈಜ್ಞಾನಿಕವೂ ಆಗುವಂತೆ ಮಾಡದಿದ್ದರೆ ಅಪರಿಹಾರ್ಯವಾದ ಸಮಸ್ಯೆಗಳು ಹುಟ್ಟಿಕೊಳ್ಳುತ್ತವೆಯಲ್ಲವೇ? ಇದು ತೀವ್ರವಾಗಿ ಗಮನಿಸಬೇಕಾದ ವಿಚಾರ. ಪರಿಸ್ಥಿತಿ ಈಗಾಗಲೇ ಕೈ ಮೀರಿ ಹೋಗುತ್ತಿದೆ ಎಂಬುದಕ್ಕೆ ಬ್ಯಾಂಕು ಕಚೇರಿಗಳಲ್ಲಿ ನಡೆಯುತ್ತಿರುವ ದರೋಡೆಗಳನ್ನು ಹಾಗೂ ಹಣದ ಛಪಾವಣೆಯನ್ನು ನಿದರ್ಶನವಾಗಿ ನೀಡಬಹುದು. ಈ ಸಂಚಿಕೆಯಲ್ಲಿ ಬ್ಯಾಂಕ್ ದರೋಡೆಗಳನ್ನು ಕುರಿತ ಲೇಖನವೊಂದು ಪ್ರಕಟವಾಗಿದೆ. ನಮ್ಮ ಸಂಸತ್ತಿನಲ್ಲಿ ಇದರ ಪ್ರಸ್ತಾಪ ಬಂದಿತ್ತು. 1981ರಲ್ಲಿ ಸರ್ಕಾರಿ ವಲಯದ ಬ್ಯಾಂಕಿಂಗ್ ಕಚೇರಿಗಳ ದರೋಡೆಗಳ ಸಂಖ್ಯೆ 32 ಇದ್ದದ್ದು ಮರುವರ್ಷ 71ಕ್ಕೆ ಏರಿತು. ಇದು 1982ರಲ್ಲಿ. ಲೂಟಿಯಾದ ಹಣ 16.85 ಲಕ್ಷ. ಇದರೊಂದಿಗೆ ಹಣದ ಛಪಾವಣೆಯ ಪ್ರಕರಣಗಳು ಅಧಿಕವಾಗುತ್ತಿವೆ. ಕಳೆದ ವರ್ಷ ಇವುಗಳ ಸಂಖ್ಯೆ 1574. ದೇಶದಲ್ಲಿರುವ ಬ್ಯಾಂಕು ಶಾಖೆಗಳ ಸಂಖ್ಯೆಯನ್ನು ಗಮನಿಸಿದಾಗ ಒಂದು ವರ್ಷದಲ್ಲಿ 71 ದರೋಡೆಗಳು ಅಷ್ಟೇನೂ ಹೆಚ್ಚಲ್ಲ ಎಂದು ಸಮಾಧಾನ ತಂದುಕೊಳ್ಳಲು ಪ್ರಯತ್ನಿಸಬಹುದು. ಆದರೆ ಹಿಂದೂ ಪತ್ರಿಕೆ ಬರೆದಿರುವ ಹಾಗೆ ಕೇವಲ ಕೆಲವೇ ಮಂದಿ ಸಾಹಸಿಗಳು, ಕೆಲವು ವೇಳೆ ಕೇವಲ ಇಬ್ಬರು ಮೂವರು ಬ್ಯಾಂಕು ಸಿಬ್ಬಂದಿಯನ್ನು ಬೆದರಿಸಿ ಮಿಂಚಿನ ವೇಗದಲ್ಲಿ ಹಣವನ್ನು ಲಪಟಾಯಿಸಿ ಪರಾರಿಯಾಗುವುದರಿಂದ ಒಂದು ಅಂಶವಂತೂ ಸ್ಪಷ್ಟವಾಗುತ್ತದೆ. ನಮ್ಮ ಬ್ಯಾಂಕು ಕಚೇರಿಗಳಲ್ಲಿ ಭದ್ರತಾ ವ್ಯವಸ್ಥೆ ಎಷ್ಟು ಅಸಮರ್ಪಕ ಎಂಬುದು ವೇದ್ಯವಾಗುತ್ತದೆ. ಪದೇ ಪದೇ ಲೂಟಿಗಳು ಸಂಭವಿಸುತ್ತಲೇ ಇವೆ. ಹೊಸ ಹೊಸ ಶಾಖೆಗಳನ್ನು ತೆರೆಯಬೇಕೆಂಬ ಆತುರದಲ್ಲಿ ಬ್ಯಾಂಕುಗಳು ಭದ್ರತೆಯ ಅಂಶವನ್ನು ಕಡೆಗಣಿಸುತ್ತಿವೆ ಎನಿಸುತ್ತದೆ. ಹೊಸ ಶಾಖೆಗಳನ್ನು ತೆರೆಯುವ ಮುನ್ನ ಭದ್ರತಾ ಕ್ರಮಗಳನ್ನು ತೆಗೆದುಕೊಳ್ಳದಿದ್ದರೆ, ಈ ಬಗ್ಗೆ ಸಾಕಷ್ಟು ಪುರಾವೆಗಳನ್ನೊದಗಿಸದಿದ್ದರೆ ಅಂಥ ಶಾಖೆಗಳಿಗೆ ಅನುಮತಿ ನೀಡಬಾರದೆಂದು ಪಶ್ಚಿಮ ಬಂಗಾಳ ಸರ್ಕಾರ ತೀರ್ಮಾನಿಸಿದೆ.
ಕಳೆದ ವರ್ಷದಿಂದ ಈ ನಿಯಮ ಜಾರಿಗೆ ಬಂದಿದೆ. ಬ್ಯಾಂಕುಗಳಲ್ಲಿ ಮುಖ್ಯ ಸ್ಥಾನಗಳಲ್ಲಿರುವ ಉದ್ಯೋಗಿಗಳಿಗೆ ಪಿಸ್ತೂಲು ನೀಡಬೇಕು. ಎಲ್ಲ ಶಾಖೆಗಳಿಗೂ ಸಶಸ್ತ್ರ ಪಹರೆ ಒದಗಿಸಬೇಕು. ಹತ್ತಿರದ ಪೊಲೀಸ್ ಠಾಣೆ ಅಥವಾ ನಿಯಂತ್ರಣ ಕೊಠಡಿಗಳಿಗೆ ನೇರ ಸಂಪರ್ಕ ಸೌಲಭ್ಯ ಏರ್ಪಡಿಸಬೇಕು. ವಿದ್ಯುನ್ಮಾನ ಗಸ್ತು ವ್ಯವಸ್ಥೆ ಹಾಗೂ ಅಪಾಯದ ಕರೆ ನೀಡುವ ಸಾಧನಗಳನ್ನು ಸ್ಥಾಪಿಸಬೇಕು. ಬ್ಯಾಂಕು ಸಿಬ್ಬಂದಿಯಲ್ಲಿ ಭದ್ರತಾ ಮನೋಧರ್ಮ ಬೆಳೆಯುವಂತೆ ಮಾಡಬೇಕು. ಹಿಂದೂ ಪತ್ರಿಕೆ ನೀಡಿರುವ ಈ ಸಲಹೆಗಳನ್ನು ಸರ್ಕಾರವು, ಬ್ಯಾಂಕುಗಳು ಗಂಭೀರವಾಗಿ ಪರಿಶೀಲಿಸಿ ಆದಷ್ಟು ಬೇಗ ಜಾರಿಗೆ ತರುವುದು ಅತ್ಯವಶ್ಯ. ವಂಚನೆ. ಬ್ಯಾಂಕು ಶಾಖೆಗಳ ಅವ್ಯವಸ್ಥಿತ ವಿಸ್ತರಣೆ, ಅಸಮರ್ಪಕ ನಿರ್ವಹಣಾ ಹಾಗೂ ನಿಯಂತ್ರಣ, ಹಳೆಯ ಲೆಕ್ಕಬರಹ ವ್ಯವಸ್ಥೆ, ಅದಕ್ಷ ಸಿಬ್ಬಂದಿ ಮುಂತಾದ ಕಾರಣಗಳಿಂದಾಗಿ ಬ್ಯಾಂಕುಗಳಲ್ಲಿ ವಂಚನೆಯ ಪ್ರಕರಣಗಳು ಹೆಚ್ಚುತ್ತಿವೆ. ಗುಜರಾತ್ ರಾಜ್ಯದ ಗಾಂಧಿನಗರದಲ್ಲಿ ಪ್ರಮುಖ ಬ್ಯಾಂಕೊಂದರ ಶಾಖೆಯಲ್ಲಿ ಸುಮಾರು ರು 3.5 ಕೋಟಿಯ ಭಾರೀ ವಂಚನೆಯ ಪ್ರಕರಣವೊಂದು ಪತ್ತೆಯಾಗಿದೆ. ಕಳೆದ 4 ವರ್ಷಗಳಿಂದ ಅಲ್ಲಿಯ ಗುಮಾಸ್ತೆಯೊಬ್ಬ ಲೆಕ್ಕಗಳಲ್ಲಿ ಕೈವಾಡ ನಡೆಸಿ ಇಷ್ಟೊಂದು ಅಗಾಧ ಮೊತ್ತದ ಹಣದ ಚಪಾವಣೆ ಮಾಡಿದನೆಂಬುದು ಆಶ್ಚರ್ಯಕರ. ಭಾರತದ ವಾಣಿಜ್ಯ ಬ್ಯಾಂಕುಗಳ ಇತಿಹಾಸದಲ್ಲೇ ಇದು ಬಹುಶಃ ಅತ್ಯಂತ ಭಾರೀ ವಂಚನೆ ಎಂದು ಹೇಳಲಾಗುತ್ತಿದೆ. ಕೆಲವು ವರ್ಷಗಳ ಹಿಂದೆ ಇನ್ನೊಂದು ಬ್ಯಾಂಕಿನ ಲಂಡನ್ ಶಾಖೆಯಲ್ಲಿ ನಡೆದದ್ದೇ ಇದುವರೆಗಿನ ಅತಿ ದೊಡ್ಡ ವಂಚನೆಯಾಗಿತ್ತು. ಗುಜರಾತಿನಲ್ಲೇ ರಾಷ್ಟ್ರೀಕೃತ ಬ್ಯಾಂಕುಗಳ 200ಕ್ಕೂ ಹೆಚ್ಚು ಕಚೇರಿಗಳಲ್ಲಿ ಮೋಸ ನಡೆದಿದೆ ಎಂಬುದು ಒಂದು ಅಂದಾಜು. ಒಂದೊಂದು ಪ್ರಕರಣದಲ್ಲಿ ಸುಮಾರು ರು 20 ಲಕ್ಷದಿಂದ ರು 4 ಕೋಟಿಯವರೆಗೆ ಚಪಾವಣೆಯಾಗಿರಬಹುದೆಂದು ಪ್ರಾಥಮಿಕ ತನಿಖೆಗಳಿಂದ ತಿಳಿದುಬಂದಿದೆ. ಬ್ಯಾಂಕು ಹಾಗೂ ಸರ್ಕಾರಿ ನೌಕರರು ಮತ್ತು ಸಾಲಗಾರರು ಒಂದಾಗಿ ನಡೆಸಿರುವ ಸಂಚುಗಳು ಇವು. ಕೇಂದ್ರ ತನಿಖಾ ಮಂಡಳಿ ಈ ಬಗ್ಗೆ ನಡೆಸುತ್ತಿರುವ ತನಿಖೆಯಿಂದ ಎಷ್ಟೋ ರಹಸ್ಯಗಳು ಬಯಲಾಗುತ್ತವೆ. ಕಪ್ಪು ಹಣದ ಚಾಲನೆ. ರಾಷ್ಟ್ರೀಕೃತ ಬ್ಯಾಂಕುಗಳ ಕಾಳ್ವಾದೇವಿಯ ಕೆಲವು ಶಾಖೆಗಳು ಕಪ್ಪು ಹಣದ ಚಾಲನೆಗೆ ನೆರವು ನೀಡುತ್ತಿವೆ ಎಂಬುದು ವರಮಾನ ತೆರಿಗೆ ಅಧಿಕಾರಿಗಳು ನಡೆಸಿರುವ ಕಾರ್ಯಾಚರಣೆಗಳಿಂದ ಪತ್ತೆಯಾಗಿದೆ. ಈ ಶಾಖೆಗಳಲ್ಲಿ ಬೇನಾಮಿ ಖಾತೆಗಳನ್ನು ತೆರೆಯಲಾಗುತ್ತಿದೆ.
ಮಿಥ್ಯಾನಾಮಗಳಿಗೆ ನೀಡಲಾದ ಡ್ರಾಫ್ಟ್ಗಳನ್ನು ಈ ಖಾತೆಗಳಿಗೆ ಜಮಾ ಮಾಡಲಾಗುತ್ತಿದೆ. ಇತ್ತೀಚೆಗೆ ವರಮಾನ ತೆರಿಗೆ ಅಧಿಕಾರಿಗಳು ದಾಳಿ ನಡೆಸಿ ಸರಿಯಾದ ವಿವರಣೆ ಬಾರದ ಸುಮಾರು 25 ಲಕ್ಷ ರುಗಳನ್ನು ವಶಪಡಿಸಿಕೊಂಡಿದ್ದಾರೆ. ದೇಶದ ವಿವಿಧ ಭಾಗಗಳಿಂದ ಮುಂಬಯಿ ಬ್ಯಾಂಕುಗಳ ಮೇಲೆ ಬರೆಯಲಾದ 600 ಡ್ರಾಫ್ಟ್ಗಳು ಸಿಕ್ಕಿವೆ. ಬೇನಾಮಿ ಖಾತೆಗಳಲ್ಲಿರುವ ಸುಮಾರು 12 ಲಕ್ಷ ರುಗಳನ್ನು ಅವರು ನಿಶ್ಚಾಲನಗೊಳಿಸಿದ್ದಾರೆ. ಕಳೆದ ಸೆಪ್ಟೆಂಬರಿನಲ್ಲಿ ಇದೇ ರೀತಿಯ ದಾಳಿಗಳನ್ನು ಅಧಿಕಾರಿಗಳು ನಡೆಸಿದ್ದರು. ಚಾಲ್ತಿ ಖಾತೆಗಳನ್ನು ತೆರೆಯುವಲ್ಲಿ ಬ್ಯಾಂಕುಗಳು ಅನುಸರಿಸಬೇಕಾದ ಕೆಲವು ಸ್ಥೂಲ ಸೂತ್ರಗಳನ್ನು ಆಗ ನೀಡಲಾಗಿತ್ತು. ಆದರೆ ಇವನ್ನು ಅನುಷ್ಠಾನಕ್ಕೆ ತಂದಿಲ್ಲವೆಂಬುದು ಅನಂತರದ ವಿದ್ಯಮಾನಗಳಿಂದ ವೇದ್ಯವಾಗುತ್ತದೆ. ಕೆಲವು ಅವ್ಯವಹಾರಗಳ ಮಾದರಿಗಳು ಇವು. ಒಬ್ಬನೇ ವ್ಯಕ್ತಿ ಹಲವು ಹೆಸರುಗಳಲ್ಲಿ ಖಾತೆಗಳನ್ನು ತೆರೆದು ಆ ನಾನಾ ಹೆಸರುಗಳ ಸಹಿ ಮಾಡುತ್ತಿದ್ದಾನೆ. ಬ್ಯಾಂಕರರ ತಿಳುವಳಿಕೆಗೆ ಒಳಪಟ್ಟೇ ಇದು ನಡೆಯುತ್ತಿದೆ. ಪಾಸ್ ಪುಸ್ತಕದಲ್ಲಿ ನೀಡಿರುವ ವಿಳಾಸ ಸುಳ್ಳು, ಖಾತೆ ತೆರೆಯಲು ನೀಡಿರುವ ಪರಿಚಯವು ಬರೀ ಸ್ಪಷ್ಟನೆಯೇ. ಈ ಖಾತೆಗಳ ವ್ಯವಹಾರಗಳು ಎಷ್ಟರ ಮಟ್ಟಿಗೆ ಸಾಚ ಎಂಬುದನ್ನು ಬ್ಯಾಂಕು ಅಧಿಕಾರಿಗಳು ಪರಿಶೀಲಿಸುವುದು ಕೆಲವು ವೇಳೆ ಅಸಾಧ್ಯ. ಏಕೆಂದರೆ ಸಂಬಂಧಪಟ್ಟ ವ್ಯಕ್ತಿಗಳು ಖುದ್ದಾಗಿ ಬಂದು ತಮ್ಮ ಪತ್ರಗಳನ್ನು ತೆಗೆದುಕೊಳ್ಳುತ್ತಾರೆ. ಕೆಲವು ಶಾಖೆಗಳಲ್ಲಿ ಡ್ರಾಫ್ಟ್ಗಳ ಮೊಬಲುಗಳನ್ನು ವಸೂಲಿಗೆ ಮುಂಚೆಯೇ ಖಾತೆಗಳಿಗೆ ಜಮೆ ಮಾಡಲಾಗುತ್ತದೆ. ಬ್ಯಾಂಕೊಂದು ತನ್ನ ಗ್ರಾಹಕನೊಬ್ಬನಿಗೆ 2 ಲಕ್ಷ ರುಗಳನ್ನು ಈ ರೀತಿ ಪಾವತಿ ಮಾಡಿದ್ದುದು ದಾಳಿಯ ಸಮಯದಲ್ಲಿ ಪತ್ತೆಯಾಯಿತು. ಆದರೆ ಡ್ರಾಫ್ಟ್ನಲ್ಲಿಯ ದೋಷವೊಂದರಿಂದಾಗಿ ಆ ಮೊಬಲಗು ಪಾವತಿಯಾಗಲಿಲ್ಲ. ಅಧಿಕಾರಿಗಳು ಆ ಡ್ರಾಫ್ಟನ್ನು ವಶಪಡಿಸಿಕೊಂಡು ಆ ಖಾತೆಯನ್ನು ನಿಶ್ಚಾಲನಗೊಳಿಸಿದರು. ಆ 2 ಲಕ್ಷ ರುಗಳನ್ನು ಲೆಕ್ಕ ಪುಸ್ತಕಗಳಲ್ಲಿ ಹೇಗೆ ಹೊಂದಾವಣೆ ಮಾಡಬೇಕೆಂದು ತೊಳಲಾಟಕ್ಕೆ ಸಿಲುಕಿಕೊಂಡಿತು. ತೆರಿಗೆ ಅಧಿಕಾರಿಗಳು ಖಾತೆದಾರನಿಗಾಗಿ ಹುಡುಕಾಟ ನಡೆಸಿದರು. ಆದರೆ ಆ ವಿಳಾಸವೇ ಸುಳ್ಳು. ಮುಂಬಯಿಯಲ್ಲಿ ಕನಿಷ್ಠ ರು 50 ಕೋಟಿಯಷ್ಟು ಕಪ್ಪು ಹಣ ಡ್ರಾಫ್ಟ್ಗಳ ರೂಪದಲ್ಲಿ ಚಲಾವಣೆಯಾಗುತ್ತಿದೆ ಎಂಬುದು ಒಂದು ಅಂದಾಜು. ಒಟ್ಟಿನಲ್ಲಿ ಬ್ಯಾಂಕುಗಳಲ್ಲಿ ದಕ್ಷತೆಗೆ ವಿಶೇಷ ಗಮನ ನೀಡಬೇಕೆಂಬುದಕ್ಕೆ ಇದು ನಿದರ್ಶನ.
ಕಟ್ಟುನಿಟ್ಟಾದ ಆಂತರಿಕ ಪರಿಶೋಧನಾ, ಲೆಕ್ಕ ಪರೀಕ್ಷಣ, ತನಿಖೆ, ಸಿಬ್ಬಂದಿಯ ನೇಮಕದಲ್ಲಿ ಪ್ರಾಮಾಣಿಕತೆ, ಯೋಗ್ಯತೆಗಳಿಗೆ ಆದ್ಯತೆ, ಬ್ಯಾಂಕು ಲೆಕ್ಕ ವ್ಯವಸ್ಥೆಯ ಆಧುನೀಕರಣ, ಸಾಧ್ಯವಿದ್ದಲ್ಲೆಲ್ಲ ಕಂಪ್ಯೂಟರ್ ಬಳಕೆ, ಅಂದಂದಿನ ಲೆಕ್ಕಗಳನ್ನು ಅಂದಂದೇ ಮುಗಿಸುವಂತೆ ನಿರ್ಬಂಧ, ಸೂಕ್ತ ಪರಿಚಯ ಹಾಗೂ ಪರಿಶೀಲನೆಯ ಅನಂತರವೇ ಹೊಸ ಖಾತೆಗಳ ಆರಂಭ. ಇಂಥ ಕ್ರಮಗಳಿಂದ ಈ ಅನಿಷ್ಟ ಪ್ರವೃತ್ತಿಗಳನ್ನು ಬಹಳ ಮಟ್ಟಿಗೆ ಹತ್ತಿಕ್ಕುವುದು ಸಾಧ್ಯ. ನಮ್ಮ ಹಣಕಾಸು ಮಂತ್ರಿ ಪ್ರಣವ ಮುಖರ್ಜಿಯವರು ಹೇಳಿರುವ ಹಾಗೆ ಜಾಗೃತ ವ್ಯವಸ್ಥೆಯನ್ನು ಬಲಗೊಳಿಸುವುದು ಅತ್ಯಗತ್ಯ. ಕೃತಜ್ಞತೆ. ಈ ಸಂಚಿಕೆಯಿಂದ ಬ್ಯಾಂಕಿಂಗ್ ಪ್ರಪಂಚ ಪತ್ರಿಕೆಯನ್ನು ಮೈಸೂರು ಪ್ರಿಂಟಿಂಗ್ ಮತ್ತು ಪಬ್ಲಿಷಿಂಗ್ ಹೌಸ್ನ ಶ್ರೀ GH Krishnamurthy ಅವರು ಅಚ್ಚು ಮಾಡುತ್ತಿದ್ದಾರೆ. ಇದುವರೆಗೆ ಇದನ್ನು ಮುದ್ರಿಸುತ್ತಿದ್ದ ಈಸ್ಟರ್ನ್ ಪ್ರೆಸ್ಸಿನ ಶ್ರೀ ಚಿಂತಾಮಣಿ ಅವರಿಗೆ ನಾವು ಕೃತಜ್ಞರಾಗಿದ್ದೇವೆ. ಆರಂಭದ ವರ್ಷಗಳಲ್ಲಿ ಶ್ರೀ ಚಿಂತಾಮಣಿ ಅವರು ಇದರ ಮುದ್ರಣದ ಹೊಣೆ ವಹಿಸಿಕೊಂಡು ಉಪಕಾರ ಮಾಡಿದ್ದಾರೆ. ಶ್ರೀ ಚಿಂತಾಮಣಿ ಅವರಂತೆಯೇ ಶ್ರೀ GH Krishnamurthy ಅವರು ಮುದ್ರಣ ಕ್ಷೇತ್ರದಲ್ಲಿ ಉತ್ತಮ ಮಟ್ಟವನ್ನು ಸದಾ ಕಾಯ್ದುಕೊಂಡು ಬರುತ್ತಿರುವವರು. ಇವರ ನೆರವಿನಿಂದ ಬ್ಯಾಂಕಿಂಗ್ ಪ್ರಪಂಚ ಎಂದಿನಂತೆ ಆಕರ್ಷಕವಾಗಿ ಸಕಾಲದಲ್ಲಿ ಹೊರಬರುವ ಭರವಸೆ ನಮಗಿದೆ. ಇವರಿಗೆ ನಮ್ಮ ವಂದನೆಗಳು.